ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ SSLC ವಿದ್ಯಾರ್ಥಿಗಳಿಗೆ ಪ್ರೇರಣಾ ಕಾರ್ಯಕ್ರಮದಲ್ಲಿ ಚೇಳೂರು ವೃತ್ತ ಆರಕ್ಷಕ ನಿರೀಕ್ಷಕರಾದ ಜನಾರ್ದನ್ ರವರು ಮಕ್ಕಳಿಗೆ ಶಿಕ್ಷಕರಂತೆ ಕ್ಲಾಸ್ ಮಾಡುವ ಶೈಲಿ ಎಲ್ಲರನ್ನೂ ಆಕರ್ಷಿಸಿತು. ಪೋಷಕರು, ವಿದ್ಯಾರ್ಥಿಗಳು ಬಹಳ ಆಸಕ್ತಿಯಾಗಿ ಕೇಳುತ್ತಿರುವ ದೃಶ್ಯ ಕಂಡುಬಂತು. ಈ ಕಾರ್ಯಕ್ರಮದಲ್ಲಿ ಶಾಸಕ SN Subbareddy ಸೇರಿದಂತೆ ತಹಸೀಲ್ದಾರ್, BEO, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಬೇರೆ ರೀತಿ ನಾನು ಹೇಳೋದು is a quality. Is equal to ಅಂದ್ರೆ ಗೊತ್ತಾ ನಿಮಗೆ ಮಕ್ಕಳೇ? Is equal to ಅಂದ್ರೆ ಸೇಮ್ ಟು ಸೇಮ್ ಅಂತ. ಸುಬ್ಬಾರೆಡ್ಡಿ ಸಾಹೇಬ್ರು ಅಂದ್ರೆ ಕ್ವಾಲಿಟಿ, ಪ್ರತಿ ಒಂದರಲ್ಲೂ ಅವರು ಕ್ವಾಲಿಟಿನ ಮಾಡ್ತಾರೆ. ನೋಡಿ, ಈಗ ಇಲ್ಲಿ ಇಷ್ಟು ಚೆನ್ನಾಗಿ ಒಳ್ಳೆ ವೇದಿಕೆನ ನಿರ್ಮಾಣ ಮಾಡಿ ಇಷ್ಟೆಲ್ಲ ಒಂದು ಒಳ್ಳೆ ಒಂದು ಕಾರ್ಯಕ್ರಮನ ಅವರು ನಿಮಗೆಲ್ಲ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ನನಗೆ ಈಗ ನಿಮ್ಮೆಲ್ಲ ನೋಡಿ ಹುಡುಗರುಗಳನ್ನ ನಮ್ಗೆ ಸ್ವಲ್ಪ ಹೊಟ್ಟೆ ಉರಿತಾ ಇದೆ. ನಾನು ಈಗ ಇದ್ಬಿಟ್ಟಿದ್ರೆ ಒಂದು 10% ಎಕ್ಸ್ಟ್ರಾ ಮಾರ್ಕ್ಸ್ ತಗೋಬೋದಾಗಿತ್ತು ಅಂತ. ಯಾಕೆಂದ್ರೆ ಈ ತರ ಒಂದು ಪ್ರಿಪರೇಟರಿ ಎಲ್ಲ ಇದ್ಬಿಟ್ರೆ ಆರಾಮಾಗಿ ಒಂದು 10% ಇಂದ 10% ಇಂದ 15% ಇವತ್ತು ಮನ್ಸು ಪಟ್ರು ನಾವು ಮಾಡ್ಕೋಬಹುದು. ಯಾಕೆಂದ್ರೆ ತುಂಬಾ ಸೈಂಟಿಫಿಕ್ ರಿಸರ್ಚ್ಗಳು ಏನಂದ್ರೆ 21 ದಿವಸ ನೀವೇನ್ ಕೆಲಸ ಮಾಡ್ತೀರಿ, 21 ಡೇಸ್ ಮಕ್ಕಳೆಲ್ಲ ಗಮನ ಇಟ್ಟು ಕೇಳ್ತಾ ಇದ್ದೀರಾ? 21 ದಿವಸ ಇವತ್ತಿಂದ ನೀವು ಕರೆಕ್ಟಾಗಿ ಏನು ಒಂದು ಕೆಲಸ ಮಾಡ್ತೀರಿ ಅದು 100% ಅದರಲ್ಲಿ ಪ್ರಾಫಿಟ್ ಇದ್ದೇ ಇರುತ್ತೆ, ಅದರಲ್ಲಿ ಬೆನಿಫಿಟ್ ಕೊಟ್ಟೆ ಕೊಡುತ್ತೆ. ಈಗ ಅದರಲ್ಲಿ ಕೆಲವು ವಿಚಾರಗಳನ್ನ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೀನಿ. ಒಂದು, ನೀವು ಎಕ್ಸಾಮ್ ಅಂತ ನಿದ್ದೆನ ಬಿಟ್ರೆ ಯಶಸ್ವಿ ಆಗಕ್ಕಾಗಲ್ಲ. ನಿದ್ದೆ ಹೆಂಗ್ ಮಾಡ್ಬೇಕು ಅಂತ ಹೇಳಿದ್ರೆ 7ರಿಂದ 8 ಗಂಟೆ ನಿದ್ದೆ ಮಾಡ್ಬೇಕು. ನೀವೆಲ್ಲ ಆರಾಮಾಗಿ ನಿದ್ದೆ ಮಾಡಿ, ಕಂಫರ್ಟಬಲ್ ಆಗಿ ನಿದ್ದೆಗೆ ಇಟ್ಕೊಂಡು ಓದಿದ್ರೆ ಅದು ರೀಕಾಲ್ ಆಗೋದಿಲ್ಲ, ಗೊತ್ತಾಯ್ತಾ? ನಿದ್ದೆ ಮಾಡ್ಬೇಕು. ನಿದ್ದೆ ಮಲ್ಕೊಳ್ಳೋಕ್ ಮುಂಚೆ ಒಂದು 5 ಸಲ ನಾನು ಈ ಎಕ್ಸಾಮ್ ಅಲ್ಲಿ ತುಂಬಾ ಯಶಸ್ವಿ ಆಗ್ತೀನಿ ಅಂತ ನಿಮಗೆ ನೀವು ಅನ್ಕೋಬೇಕು. ಯಾಕೆಂದ್ರೆ ಈ ಎಕ್ಸಾಮ್ ಅನ್ನ ಸಾಹೇಬರು ತಮ್ಮ ಸ್ವಂತ ಒಂದು ಫಂಡ್ ಅನ್ನ ಹಾಕಿ ನಾನು ತಿಳ್ಕೊಂಡೆ, ಸಾಹೇಬ್ರೆ ನನ್ಗೆ ಹೇಳಿಲ್ಲ, ಬೇರೆ ಮೂಲಗಳಲ್ಲಿ ತಿಳ್ಕೊಂಡಿದ್ದೀನಿ. ಸಾಹೇಬ್ ಸ್ವಂತ ಯೋಜನೆ ಮಾಡಿದರೆ ಅದನ್ನ ನೀವು ಅದನ್ನ ಯಶಸ್ವಿ ಆಗ್ಬೇಕಾದ್ರೆ ಐದೇ ಐದು ಸಲ ಹೇಳ್ಕೋಬೇಕು. ನಾನು ಅಂತ ನನ್ನ ಹೆಸರು ಏನಮ್ಮ, ನಿನ್ನ ಹೆಸರು? ಮೇಘನಾ. ನಾನು ಮೇಘನಾ 100% ಈ SSLC exam ಅಲ್ಲಿ ಪಾಸ್ ಆಗ್ತೀನಿ, ಯಶಸ್ವಿ ಮಾಡ್ಕೊಳ್ತೀನಿ ಅಂತ ನಿಮಗೆ ನೀವು ಅನ್ಕೊಂಡ್ಬಿಟ್ರೆ 100% ನೀವು ಪಾಸ್ ಆಗ್ತೀರಾ. ಮತ್ತೆ ಬೆಳಿಗ್ಗೆ ಎದ್ದಾಗ್ಲೂ ಅಷ್ಟೇ, ಇವತ್ತಿನ ದಿನ ನಾನು ಏನೇನು ನಮ್ಮ ಟೀಚರ್ಸ್ಗಳೆಲ್ಲ ಹೇಳಿದ್ದಾರೆ ಅದನ್ನೆಲ್ಲನೂ ನಾನು ಫಾಲೋ ಅಪ್ ಮಾಡ್ತೀನಿ ಅಂತ. ತಿರ್ಗಾ ಮಲ್ಕೊಳ್ಬೇಕಾದ್ರೆ ಆ ಸ್ಲೀಪ್ ಜೊತೆಗೆ ಬೆಳಿಗ್ಗೆಯಿಂದ ಏನೇನು ಮಾಡಿದ್ರಿ, ಚಿಕ್ಕದು ಇಲ್ಲಿ ನೋಡಿ ಇಲ್ಲಿ ಮಾಡ್ಕೊಂಡಿದ್ದೀನಿ ನಾನು ನೋಟ್ಸ್ ಈ ಥರ ಒಂದು ಚಿಕ್ಕದು ಏನೇನು ಬೆಳಿಗ್ಗೆಯಿಂದ ಏನು ಮಾಡಿದ್ರಿ, ಲಾಸ್ಟ್ 1 ಅವರ್ ಮಲ್ಕೊಳಕ್ ಮುಂಚೆ, ಈಗ 9 ಗಂಟೆಗೆ ಮಲ್ಕೊಳಂಗಿದ್ರೆ 8 ಗಂಟೆಗೆ ಕೂತ್ಕೊಂಡು ಏನೇನು ಓದ್ರಿ, ಸೈನ್ಸು, ಆರ್ಟ್ಸು, ಮ್ಯಾಥ್ಸಿಂದ ಹಿಡಿದು 6 ಸಬ್ಜೆಕ್ಟ್ಸು ಒಂದೊಂದು ಸ್ವಲ್ಪ ಓದ್ಕೋಬೇಕು. ನೋಡ್ಕೊಂಡು ನಾನು ಗೆಲ್ತೀನಿ ಎಕ್ಸಾಮಲ್ಲಿ ಅಂತ ಮಲ್ಕೊಂಡ್ರೆ 100% ಎಲ್ಲರೂ ಗೆಲ್ತೀರ.
ಈಗ ನಾನು ಹೇಳ್ತೀನಿ ಸ್ಲೀಪ್ ಅಂತೀನಿ, ನೀವೆಲ್ಲ ಒಂದ್ಸಲಿ ಕ್ವಾಲಿಟಿ ಅಂತ ಹೇಳ್ಬೇಕು. ಸ್ಲೀಪ್, ಸ್ಲೀಪ್, ಗುಡ್. ಆಮೇಲೆ ನೆಕ್ಸ್ಟು ಫುಡ್ಡು. ಫುಡ್ಡನ್ನು ನಾನು ಕ್ವಾಲಿಟಿನ ಜಾಸ್ತಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ಈಗ ನಿಮ್ಮ ಮಕ್ಕಳಿಗೆ ಎಲ್ಲ ಇರುತ್ತೆ, ಎಲ್ಲ ಥರ ಈಗ ಮನೆಗಳಲ್ಲಿ ನಿಮ್ಮಲ್ಲಿ ಏನು ಮಾಡ್ತಾರೆ ಅದೇ ಫುಡ್ ತಿನ್ನಿ. ಅಕಸ್ಮಾತ್ ನಿಮಗೆ ಸರಿಯಾಗಿ ಕೂತ್ಕೊಳ್ಳೋಕ್ಕಾಗಲಿಲ್ಲ, ಕಾಲು ನೋವು ಬರ್ತಾ ಇದೆ, ಸೊಂಟ ನೋವು ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ವೆಜಿಟೇರಿಯನ್ ಆದರೆ ಸ್ಪ್ರೌಟ್ಸನ್ನು ತಿನ್ನಿ. ನಾನ್ ವೆಜಿಟೇರಿಯನ್ ತಿನ್ನೋರಾಗಿದ್ದರೆ ನೀವು ಏನು ತಿನ್ನಬೇಕು? ಎಗ್ ತಿನ್ನಬೇಕು. ಏನು ಮಾಡ್ತೀರಿ? ಡೈಲಿ ಒಂದೆರಡು ಎಗ್ಗು, ಬಾಯ್ಲ್ಡ್ ಎಗ್ಗು, ಬೇರೆ ಬೇರೆ ಏನೋ ತಿನ್ನಬಾರ್ದು, ಆಯಿಲೆಲ್ಲ ಹಾಕಿ ಬೆಳಿಗ್ಗೆ ಒಂದೆರಡು ಎಗ್ಗು, ಸಂಜೆ ಒಂದೆರಡು ಎಗ್ ತಿಂದರೆ ನಿಮಗೆ ಓದೋದಕ್ಕೆ ಮತ್ತು ನಿಮ್ಮ ಬ್ರೈನು ಚೆನ್ನಾಗಿ ಕೆಲಸ ಮಾಡೋದಕ್ಕೆ 100% ಕರಾರುವಕ್ಕಾಗಿ ಕೆಲಸ ಮಾಡೋದಕ್ಕೆ ಇಷ್ಟು ಮಾಡಿದ್ರೆ ಸಾಕು. ಫುಡ್ಡು ಏನು ಮಾಡ್ಬೇಕು ನಾವು? ಫುಡ್ಗೆ ತಿರ್ಗಾ ಕ್ವಾಲಿಟಿ ಹೇಳ್ಬೇಕು. ಫುಡ್ ಗುಡ್ ಆಯಿತಾ. ಮೂರನೇದು ರೀಡಿಂಗು. ರೀಡಿಂಗ್ ಮಾಡಬೇಕಾದಾಗ ಸ್ಟ್ರೈಟಾಗಿ ಒಂದು ಪಾಸ್ಚರಲ್ಲಿ ಕೂತ್ಕೋಬೇಕು, ಆ ಕಡೆ ಈ ಕಡೆ ತಿರುಗಬಾರ್ದು. ಶಬ್ದ ನಮಗೆ ಕಿವಿಗೆ ಎಲ್ಲ ಅಂಗಗಳು ಚೆನ್ನಾಗಿ ವರ್ಕ್ ಮಾಡುತ್ತೆ, ಆದರೆ ಕಿವಿ ಏನಾಗುತ್ತೆ ಜಾಸ್ತಿ ಯಾವ್ದಾದ್ರು ಸೌಂಡು ಅಲ್ಲಿಗೆ ಇಲ್ಲಿಗೆ ಡೈವರ್ಟ್ ಆಗ್ತಾ ಇರ್ತದೆ. ಅದನ್ನ ಏನು ಮಾಡ್ಬೇಕು ನೀವು? ಆ ಡೈವರ್ಟ್ ಆಗ್ತಾ ಇರೋದನ್ನ ಕಿವಿ ಅಂತ ಹೇಳಿದ್ರೆ ಈಗ ಸೌಂಡನ್ನ ನಿಮ್ಮ ಮನೇಲಿ ಟಿವಿ ಹಾಕಿದ್ರೆ ಸ್ವಲ್ಪ ಸೌಂಡನ್ನ ಕಡಿಮೆ ಹಾಕಿಸ್ಕೋಬೇಕು, ರೇಡಿಯೋ ಹಾಕಿದ್ರೆ ಅದನ್ನ ಸ್ವಲ್ಪ ಕಡಿಮೆ ಹಾಕಿಸ್ಕೋಬೇಕು. ಆರಾಮಾಗಿ ನಿಶಬ್ದವಾಗಿರೋಂಥ ಜಾಗದಲ್ಲಿ ಯಾವುದು ಇಂಪಾರ್ಟೆಂಟ್ ಇರುತ್ತೆ ಅದನ್ನ ಜೋರಾಗಿ ಓದಬೇಕು, ಅನ್ಇಂಪಾರ್ಟೆಂಟ್ ಅನ್ನ ಮನಸ್ಸಲ್ಲಿ ಓದ್ಕೊಂಡು ಹೋದ್ರೆ ಸಾಕು. ಒಂದ್ ಎರಡೆರಡು ಸಲ ರೀಕಾಲ್ ಮಾಡಿಬಿಟ್ರೆ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಮತ್ತೆ ಇದ್ರ ಜೊತೆಗೆ ರೀಡಿಂಗ್ ಜೊತೆಗೆ ಕನ್ಸಿಸ್ಟೆನ್ಸಿ ಇರಬೇಕು. ಇವತ್ತು ಮಂಗಳವಾರ ಓದ್ಬಿಟ್ಟು ತಿರ್ಗಾ ನೆಕ್ಸ್ಟ್ ಮಂಗಳವಾರ ಓದಿದ್ರೆ ಅದು ಕನ್ಸಿಸ್ಟೆನ್ಸಿ ಅಲ್ಲ. ಮಂಗಳವಾರ ಓದಿದ್ಮೇಲೆ ಮಾರನೇ ದಿನ ಸಂಜೆನೆ ತಿರ್ಗಾ ಅದೇ ಸಬ್ಜೆಕ್ಟ್ ಓದಿದ್ರೆ ನಿಮಗೆ ಅದು ಕ್ಲಾರಿಟಿ ಹೋಗುತ್ತೆ. ನೆಕ್ಸ್ಟ್ ಮಂಗಳವಾರಕ್ಕೆ ಇನ್ನೂ ಕ್ಲಾರಿಟಿ ಹೋಗುತ್ತೆ. 21 ದಿನ ನೀವು ಕರೆಕ್ಟಾಗಿ ಏನಾದ್ರು ಓದಿದ್ರೆ ಸಾಹೇಬ್ರು ಯೋಜನೆ 100%ಗೆ ಯಶಸ್ವಿ ಆಗುತ್ತೆ. ಇದೆಲ್ಲ ಆದ್ಮೇಲೆ ಸಾಹೇಬ್ರಲ್ಲಿ ಏನ್ ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಇಲ್ಲೊಂದೇ ಕಡೆ ಅಲ್ಲ, ಇಡೀ ಇದನ್ನ ದೇಶಕ್ಕೆ ವ್ಯಾಪ್ತಿ ಮಾಡಬೇಕು. ಬರೀ ನಮ್ಮ ಬಾಗೇಪಲ್ಲಿ ಅಲ್ಲಿ ಇಲ್ಲಿ ಬೇಡ, ಇದು ಇಡೀ ದೇಶಕ್ಕೆ ಇದೊಂದು ಮಾಡಿದ್ರೆ ಎಲ್ಲ ಮಕ್ಕಳು, ಯಾಕಂದ್ರೆ ಇದೊಂದು ಇಂಪಾರ್ಟೆಂಟ್ ಸ್ಟೇಜ್, SSLC ಅನ್ನೋದು ತುಂಬಾ ಒಂದು ಇಂಪಾರ್ಟೆಂಟ್ ಸ್ಟೇಜು. ಇದರಲ್ಲಿ ಪಾಸ್ ಆದ್ರೆ ಎಲ್ಲರೂ ಕ್ವಾಲಿಟಿ ಬರ್ತಾರೆ. ಯಾಕೆಂದ್ರೆ ನಾನು ಫಸ್ಟೇ ಹೇಳ್ದೆ, ಸುಬ್ಬಾರೆಡ್ಡಿ ಸಾಹೇಬ್ರು ಅಂದ್ರೆ is equal to quality ಅಂತ ಅಂದ್ಬಿಟ್ಟು ಎಲ್ಲದರಲ್ಲೂ ಕ್ವಾಲಿಟಿ ತಂದಿದ್ದಾರೆ. ಶಿಕ್ಷಣದಲ್ಲಿ ಇನ್ನೂ ಒಂದು ಕ್ವಾಲಿಟಿ ಸಿಕ್ಕಿದ್ದಾರೆ ಅವ್ರಿಗೆ. ಸಾಹೇಬ್ರಿಗೆ ಇನ್ನೊಂದು ಏನಂದ್ರೆ ವಿಶೇಷವಾಗಿ ಸಾಹೇಬ್ರಿಗೆ ಅದೃಷ್ಟ ಏನಂದ್ರೆ ನಮ್ಮ BO ಸಾಹೇಬರು ಉತ್ತಮವಾದ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡು ತಗೊಂಬಂದು ಅವ್ರ ಜೊತೆಲಿ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅತ್ಯುತ್ತಮವಾದ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಅಲ್ಲಿ ಕ್ವಾಲಿಟಿ, ಸುಬ್ಬಾರೆಡ್ಡಿ ಸಾಹೇಬ್ರು ನಾನು ಕ್ವಾಲಿಟಿ ಅಂತ ಹೇಳಿದ್ನಲ್ಲ, ಹಂಗೆ ಒಬ್ಬ ಒಳ್ಳೆ ಕ್ವಾಲಿಟಿ ಆದಂತ ಮನುಷ್ಯನ ಇಲ್ಲಿ ತಂದು ಅವ್ರ ಜೊತೆಲಿ ಇಟ್ಕೊಂಡಿದ್ದಾರೆ. ಅದು ನಿಮ್ಮೆಲ್ಲರ ಒಂದು ಭಾಗ್ಯ, ನಮ್ಮ ಒಂದು ಸೌಭಾಗ್ಯ. ಇಷ್ಟು ಹೇಳಿ.